ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಹಿರೇಕೆರೂರು ಪಟ್ಟಣದಲ್ಲಿ ಶ್ರೀ ಗಜಾನನ ಯುವಕರ ಸಂಘ ಕಾಳಿದಾಸ ನಗರ ಕುರುಬರ ಓಣಿ ವತಿಯಿಂದ ಆಯೋಜಿಸಲಾದ ಮೂವತ್ನಾಲ್ಕನೇ ಗಣೇಶ ಉತ್ಸವದಲ್ಲಿ ಅನ್ನಸಂತರ್ಪಣಾ ದಾಸೋಹ ಕಾರ್ಯಕ್ರಮ ಭಕ್ತಿಭಾವದಿಂದ ನೆರವೇರಿತು. ಈ ಸಂದರ್ಭದಲ್ಲಿ ಶಾಸಕ ಯುಬಿ ಬಣಕಾರ್ ಸೇರಿದಂತೆ ಕಾಳಿದಾಸನಗರದ ಹಿರಿಯರು, ಯುವಕರು, ಮಹಿಳೆಯರು ಹಾಗೂ ಅನೇಕ ಗಣ್ಯ ಮುಖಂಡರು ಭಾಗವಹಿಸಿ ಭಕ್ತರ ಜೊತೆ ಅನ್ನಸಂತರ್ಪಣಾ ಸೇವೆಯಲ್ಲಿ ಪಾಲ್ಗೊಂಡರು. ಗಜಾನನ ಯುವಕರ ಸಂಘದ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಭಕ್ತಿ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನು ಆಯೋಜಿಸಲಾಗುತ್ತಿದ್ದು, ಈ ಬಾರಿ ನಡೆದ ದಾಸೋಹ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು ಭಾಗವಹಿಸಿ ಪ್ರಸಾದ ಸ್ವೀಕರಿಸಿದರು. ಹಿರೇಕೆರೂರು ಇಂದ ರಶೀದ್ ಅಕ್ಕಿ ಅವರ ವರದಿ.
ಕಾಳಿದಾಸ ನಗರ ಮೂವತ್ತ ನಾಲ್ಕನೇ ವರ್ಷ ಗಣಪತಿಗಳು ಕುರುಬರೋಣಿಯಲ್ಲಿ ಕಾಳಿದಾಸ ನಗರದಲ್ಲಿ ಉತ್ತಮವಾದ ಮಾಡಿ ಗಣಪತಿಗಳನ್ನು ಬಿಡುತ್ತೇವೆ. ಇವತ್ತು ವಿಘ್ನೇಶ್ವರಿಂದ.
ವಿಜೃಂಭಣೆಯಿಂದ ಇವತ್ತು ಪ್ರಸಾದ ಕೊಟ್ಟೇವೆ.
ಗಜಾನನ ಯುವಕ ಸಂಘ ಕಾಳಿದಾಸ ನಗರ ಹಿರೇಕೆರೂರು ಮೂವತ್ತ್ನಾಲ್ಕನೇ ವರ್ಷದ ವರ್ಷ ಪದ್ಧತಿಯಲ್ಲೇ ಈ ವರ್ಷವನ್ನು ಮಾಡ್ತಾ ಇದ್ದೇವೆ. ಶ್ರೀ ಅನ್ನ ಸಂತರ್ಪಣೆ ಇರ್ತದೆ ಮತ್ತು ಸೋಮವಾರ ಗಣಪತಿ ವಿಸರ್ಜನೆ ಮಾಡ್ತಾ ಇದ್ದೇವೆ. ವರ್ಷ ವರ್ಷ ಜನ ಭಕ್ತಾದಿಗಳು ಪಟ್ ದೇಣಿಗೆಯನ್ನು ಹೆಚ್ಚಿಗೆ ಕೊಡ್ಕೊಂತ ಹೋಗ್ತಾ ಇದ್ದಾರೆ, ದಾಸೋಹವನ್ನು ಹೆಚ್ಚಿಗೆ ಕೊಡ್ಕೊಂತ ಇದೆ. ಸಾವಿರಾರು ಜನರು ಊಟ ತಿನ್ ಊಟ ಮಾಡ್ತಾ ಇದ್ದೇವೆ. ಎಲ್ಲರೂ ಪಟ್ಟಿ ಎಲ್ಲ ಸಹಕಾರದಿಂದ ಇದು ಮಾಡ್ತಾ. ಇಲ್ಲಿ ಹಿಂದೂ ಹಿಂದೂ ಮುಸ್ಲಿಮ್ಸ್ ಇದ್ದಾರೆ, ತಳವಾರ ಅದಾರೆ, ಮರಾಠರು ಅದಾರೆ, ಕುರುಬರು ಎಲ್ಲ ಜನಾಂಗ ಒಡವಾಟರು ಅದಾರೆ. ಎಲ್ಲ ಜನಾಂಗದಲ್ಲಿ ಸೇರ್ಕೊಂಡು ನಾವೆಲ್ಲ ಒಗ್ಗಟ್ಟಿದ್ರೆ ಗಜಪತಿ ವಿಸರ್ಜನೆ ಮಾಡ್ತಾ ಇದ್ದೇವೆ, ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೇವೆ ವರ್ಷ ಪದ್ಧತಿ ಅಂತೆಲ್ಲ. ಇದು ಹದಿಮೂರು ದಿನದ ಹದಿಮೂರು ದಿನ.
ಮೂವತ್ತ ನಾಲ್ಕನೇ ವರ್ಷದ ಗಣೇಶೋತ್ಸವ ಇವತ್ತು ಅನ್ನ ಸಂಪರಣೆ ದಾಸೋಹ ಇತ್ತು. ಸಾವಿರಾರು ಮಂದಿ ಬಂದು ಅನ್ನ ಸಂಪರಣೆ ಮಾಡಿದ್ದಾರೆ. ಅವರಿಗೆಲ್ಲರಿಗೆ ಧನ್ಯವಾದಗಳು. ವಿಸರ್ಜನಾ ಕಾರ್ಯಕ್ರಮ ಸಾಯಂಕಾಲ ಐದು ಐದು ಗಂಟೆಯಿಂದ ಪ್ರಾರಂಭವಾಗುತ್ತದೆ. ಎಲ್ಲ ಭಕ್ತಾದಿಗಳು ಬಂದು ವಿಸರ್ಜನೆ ಮಾಡಿಕೊಡಬೇಕಂತಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ.
ಒಳ್ಳೆ ಹುಡುಗರು ಚಂದ ಒಳ್ಳೆ ಚಂದ ಮಾಡ್ಕೊಂಡು ಹೊಂಟಾರ. ಇದರಿಂದ ಮುಂದುವರ್ಸ್ಕೊಂಡು ಹೋಗ್ರು.
ಈ ವರ್ಷ ಸಹ ಇಲ್ಲಿ ಕಾಳಿದಾಸ ನಗರದಿಂದ ಅದ್ದೂರಿಯಾಗಿ ಗಜಾನನನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತಿನ ದಿವಸ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದಾರೆ. ಇದು ಮೂವತ್ನಾಲ್ಕನೇ ವರ್ಷದ ಗಜಾನನೋತ್ಸವದ ಅಂಗವಾಗಿ ಇವತ್ತಿನ ದಿವಸ ಎಲ್ಲ ಸರ್ವಧರ್ಮದ ಎಲ್ಲ ಜನಾಂಗದರ ಪ್ರಸಾದವನ್ನು ಸ್ವೀಕರಿಸಲು ಹೋಗಿದ್ದಾರೆ. ಇದೇ ರೀತಿಯಾಗಿ ಇವತ್ತಿನ ದಿವಸ ಇಲ್ಲಿ ಇರುವಂಥ ಎಲ್ಲ ಸಂಘಟಕರು ಹಾಗೂ ಯುವಕರು ಈ ಒಂದು ಹಬ್ಬವನ್ನು ಒಂದು ಮನೆ ಹಬ್ಬಂತೆ ರೀತಿಯೊಳಗೆ ಅಚ್ಚುಕಟ್ಟಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮೆಲ್ಲರಿಗೂ ಸಹಕಾರ, ಸಲಹೆ, ಸೂಚನೆ ಕೊಟ್ಟಂಥ, ದಾನ ಧರ್ಮ ಮಾಡಿದಂಥ ಎಲ್ಲರಿಗೂ ಈ ಸಂಘದ ಮುಖಾಂತರ ಧನ್ಯವಾದ ತಿಳಿಸುತ್ತೇವೆ.